ಆದ್ರೆ ಇವಾಗ ಒಂದು ಸ್ಟೇಟ್ಮೆಂಟ್ ಏನಾಗುತ್ತೆ, ಇವತ್ತು ಕನ್ನಡದಲ್ಲಿ ಎಷ್ಟೋ ಸಿಂಗರ್ ಮೇಲೆ ಅದು ಎಫೆಕ್ಟ್ ಆಯ್ತು, ಸಂಜಿತ್ ಹೆಗ್ಡೆ ಅವರ ಸ್ಟೇಟ್ಮೆಂಟ್ ಎಫೆಕ್ಟ್ ಆಗುತ್ತೆ ಅಂತ ಅನ್ಸಿಲ್ವಾ ಸರ್?
ಇಲ್ಲ, ಏನಂದರೆ ನೀನು ಇಲ್ಲಿ ಬೆಳೆದಾಗ ಇಲ್ಲಿ ಪ್ರೋತ್ಸಾಹ ಕೊಡು, ಬೇರೆ ಕಡೆ ನೀನೇನು ಬೇಕಾದ್ರೆ ಮಾಡ, ಬೇಡ ಅನ್ನಲ್ಲ, ನೀನು ಇಲ್ಲಿ ಪ್ರೋತ್ಸಾಹ ಕೊಡು, ಇದು ಮರಿಬೇಡ ಅಂತ ಹೇಳಿದೆ ಹೊರತು ಆಡಬೇಡ ಅಂತ ಹೇಳಿದೆ. ನೀನು 2 ರೂಪಾಯಿ ತಗೋತೀವಿ, 50 ಪೈಸೆ ತಗೋತೀವಿ, ಖರ್ಚು ಪ್ರೋತ್ಸಾಹ ಕೊಡು. ನಿನ್ನ ಭಾಷೆ ನಿನಗಿದಕ್ಕೆ ನೀನು ಬೇರೆ ಯಾರಿಗೋ ಅಗ್ರಿಮೆಂಟ್ ಮಾಡಿಬಿಟ್ಟು ಕನ್ನಡನ ಡಿಗ್ರೇಡ್ ಮಾಡಿಬಿಟ್ಟು ನಾನು ಹೇಳ್ತೀನಿ. ನನ್ನ ಭಾಷೆ ಸಿನಿಮಾ, ನನ್ನ ಭಾಷೆ ಉಳ್ಸೋಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಮಾತಾಡೋದು ತಪ್ಪೇ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಅವನು ಒಳ್ಳೆ ಹುಡುಗನೇ, ಅವನು ಯಾರಿಗ ಮ್ಯಾನೇಜರ್ ಅಂಡರ್ಲಿ ಇರ್ತಾನೆ, ಮಾತಾಡೋ ವಿಧಿ ಇರಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಕೇಳಿ ತಪ್ಪೆಲ್ಲ ಬಂದು ಸರ್ ನಾನು ಗೊತ್ತಿಲ್ಲ ಹೇಳ್ತೀನಿ, ನಾನೇ ಬ್ರಹ್ಮ, ನಾನೇನು ತಪ್ಪು ಮಾಡಲ್ಲ ಅಂತಿಲ್ಲ, ನಾನು ತಪ್ಪು ಮಾಡೇ ಮಾಡ್ತೀನಿ, ತಪ್ಪು ಕ್ಷಮೆ ಕೇಳಂದ. ಎಲ್ಲರೂ ಬೆಳೀತಾರೆ, ಎಲ್ಲರೂ ದುಡ್ಡು ಮಾಡಬೋತಾರೆ, ಆದರೆ ಕೆಲವರು ಭಾಷೆ ಗೌರವ ಅದು ಉಳಿಸ್ಕೋಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇವಾಗಿನ ಜನ್ರೇಷನ್ಗೆ ಪ್ರೀತಿ ಅನ್ನೋದನ್ನ ನಮ್ಮ ಚಿತ್ರದ ಮೂಲಕ ತಿಳ್ಸಕ್ ಹೊರಟಿದ್ದೀರಾ ಅಂತ. ಸೊ ನಿಮ್ಮ ಅಪ್ಪ ಮಗನ ಪ್ರೀತಿ ಯಾವ ತರ ಇದೆ, ಒಂದು ಬಾಂಡಿಂಗ್ ಯಾವ ತರ ಇದೆ?
ತಂದೆ ಮಗ ಅಂದರೆ ನಾನು ಫ್ರೆಂಡ್ಲಿಯಾಗಿ ಇರ್ತೀನಿ, ಬಿಸ್ನೆಸ್ ಬಂದಾಗ ವ್ಯಾಪಾರಿ ಥರ ಇರ್ತೀನಿ. ಇವತ್ತು ಸಮಾಜದಲ್ಲಿ ಯಾವ ರೀತಿ ಇರಬೇಕು ಅಂತ ಹೇಳ್ತೀನಿ, ತಗ್ಗಿ ಬೆಗ್ಗಿ ನೀಡಿ ಅಂತ ಹೇಳ್ಕೊಡ್ತೀನಿ. ಚಿತ್ರರಂಗದಲ್ಲಿ ಎಲ್ಲರೂ ಗೌರವಿಸೋದು ಹೇಳ್ಕೊಡ್ತೀನಿ. ನಿರ್ದೇಶಕ ಏನು ಹೇಳ್ತಿ ಕೇಳು, ನಿರ್ಮಾಪಕ ಅನ್ನದಾತರು ಯಾವತ್ತೂ ಅವ್ರಿಗೆ ಅಗೌರವ ಮಾತಾಡಬಾರ್ದು ಅಂತ ಹೇಳ್ತೀನಿ. ಇವೆಲ್ಲ ನನ್ನ ವೃತ್ತಿ, ಅದು ನಾವು ಮಾಡ್ಕೊಂಡೋಗ್ಬೇಕು, ಮಾಡಲೇಬೇಕು. ಅವಲೇ ಚಿತ್ರರಂಗ ಉಳಿಯೋದು. ನೀನು ಇವತ್ತು ಬೆಳೀತಿದ್ಯಾ, ನಾಳೆ ಬೆಳೀತೀಯ. ಅವನಿಗೂ ಆ ಇಂಟ್ರೆಸ್ಟ್ ಸಿನಿಮಾ ಮಾಡೋದ್ರಲ್ಲಿದೆ. ಅವನು ಆ್ಯಕ್ಟಿಂಗ್ ಆಯ್ಕೆ ಮಾಡಿದ್ದು ಮಾಡ್ಕೊಳ್ಳಿ, ತಪ್ಪಿಲ್ಲ. ಅವನು ಕಲಾವಿದ ಅಂತ ನಾನು ಟ್ರೀಟ್ಮೆಂಟ್ ಮಾಡೋದು, ನಾನು ಹೀರೋ ಅಂತ ಹೇಳೋದು. ನೀನೊಬ್ಬ ಕಲಾವಿದ, ನನ್ನ ಅಷ್ಟೇ. ನಾನು ಎಲ್ಲಂತ ಹೀರೋಗಳು ನೋಡಿದ್ದೀನಿ. ನೀನು ಒಳ್ಳೆ ಕಲಾವಿದ ಆಗಬೇಕು, ಎಲ್ಲರ ಜೊತೆ ಬೆರಿಬೇಕು, ಉದ್ಯಮದ ದೃಷ್ಟಿಯಿಂದ ನಿನ್ನ ಚಿತ್ರರಂಗಕ್ಕೆ ಒಂದೇನೋ ಸಾಧನೆ ಮಾಡಬೇಕು ಅಂತ ಹೇಳ್ತೀನಿ.
ಫೈನಲ್ ಆಗಿ ಜನಕ್ಕೆ ಏನ್ ಹೇಳ್ತೀರಾ ಸರ್?
ವಿಷ್ಣುಪ್ರಿಯ ಒಂದು ಒಳ್ಳೆ ಕಂಟೆಂಟ್ ಇರೋ ಮೂವಿ, ಪ್ರೀತಿ ಪ್ರೇಮ ಮಾಡೋ ಹುಡುಗ ಹುಡುಗಿರಿಗೆ don't miss. ಒಂದು ಒಳ್ಳೆ ಸಿನಿಮಾ ಮಾಡಿದ್ವಿ. ನೀವು ಸಿನಿಮಾ ನೋಡಿ ನಿಮ್ಮ ಮನ್ಸಿಗೆ ಇಷ್ಟ ಆಗುತ್ತೆ, ನಿಮ್ಮ ಪ್ರೀತಿ ಜಾಸ್ತಿ ಆಗುತ್ತೆ, ನಿಮ್ಮ ಬಿಟ್ಟೋಗಿರೋ ಲವ್ ಮಾಡ್ತಾ ಇರೋ ಲವ್ ಎಲ್ಲ ಸ್ಟ್ರಾಂಗ್ ಆಗುತ್ತೆ. ಮಿಸ್ ಮಾಡ್ಕೋಬೇಡಿ. ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಕರ್ಕೊಂಡು, ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಕರ್ಕೊಂಡೋಗಿ ಇಬ್ಬರು ಜೊತೆಲಿ ಹೋಗಿ ನೋಡಿ. ಇಷ್ಟ ಇದ್ದರೆ ಓಕೆನಿ, ಇಷ್ಟ ಇಲ್ಲ ಅಂದರೆ ಬೇಡ ಅಂತ ದಯವಿಟ್ಟು ಬೈರಿ, ನನಗೆ ತೊಂದರೆ.